Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ನಾವಿವತ್ತು ಯುಗಾದಿ ಹಬ್ಬದ ಸಂಭ್ರಮಾಚರಣೆಯನ್ನ ಮಾಡ್ತಿದ್ದೇವೆ. ಚನ್ನಗಿರಿ ಪಟ್ಟಣದಲ್ಲಿ ನಿಜಕ್ಕೂ ಒಂದು ಭಾರಿ ಸಂಭ್ರಮಾಚರಣೆಯನ್ನ ಮಾಡ್ಲಾಗ್ತಾ ಇದೆ. ಇವತ್ತು ನೋಡಿ, ಎಲ್ಲ ಯುವಕರು ಸಹ ಚನ್ನಗಿರಿ ಪಟ್ಟಣದಲ್ಲಿ ಎಲ್ಲರೂ ಸಹ ನಾಗಣ್ಣರ ತೋಟಕ್ಕೆ ಹೋಗಿ ಬಾಳೆ ಗಿಡನ, ಬಾಳೆ ಕಂದನ ಹಾಗೇನೆ ಎಲ್ಲದನ್ನು ತಗೊಬಂದು ಸಂಭ್ರಮದಿಂದ ಒಂದು ಆಚರಣೆಯನ್ನ ಮಾಡ್ತಿದ್ದಾರೆ. ವಿಶೇಷ ಏನಪ್ಪಾ ಅಂತಂದ್ರೆ, ಚನ್ನಗಿರಿ ತಾಲೂಕಿನ ವ್ಯಾಪ್ತಿಯಲ್ಲಿ ಮಾವಿನ ಒಂದು ಸೊಪ್ಪಾಗ್ಲಿ ಆಗ್ಲೇ ಬಾಳೆಕಂದುಗಳನ್ನ ಹೆಚ್ಚು ಕೊಳ್ಳೋದಿಲ್ಲ. ಎಲ್ಲರೂ ಸಹ ಸ್ವತಃ ತೋಟಕ್ಕೆ ಹೋಗಿ ಅಲ್ಲಿಂದ
ಕಿತ್ಕೊಂಬಂದು ಹಬ್ಬ ಮಾಡಿದ್ರೆ ಸಂತೋಷ.
ಕೆಲವೊಬ್ರು ತೋಟದಲ್ಲೂ ಸಹ ಕತ್ಕೊಂಬಂದು ಹಬ್ಬನ ಮಾಡ್ತಿದ್ದಾರೆ. ಆದ್ರೂ ಸಾಕಷ್ಟು ಖುಷಿ ಕೊಡುವಂತ ಹಬ್ಬ ಯುಗಾದಿ ಹಬ್ಬದ. ಎಲ್ರಿಗೂ ಸಹ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಅದೇನು ಸಹ ಕೋರ್ತಾ ಇದೆ.
ಕುಡಿತೀರಾ? ಏ ಲೋಕಣ್ಣ, ಕಾಫಿ ಕೊಡಪ್ಪ.
ಸರ್, ಯುಗಾದಿ ಹಬ್ಬದ ಆಚರಣೆ ಯಾವ ರೀತಿ ಇದೆ ಅಂತ ಸರ್?
ಯುಗಾದಿ ಹಬ್ಬ ತುಂಬ ಸಡಗರ ಸಂಭ್ರಮದಿಂದ ಆಚರಿಸ್ತಿದ್ದೀವಿ. ಯುಗಾದಿ ಹಬ್ಬದಲ್ಲಿ ವಿಶೇಷ ಏನಪ್ಪ ಅಂತಂದರೆ, ಈ ತಳಿರು ತೋರಣಗಳನ್ನ ತೋಟಕ್ಕೆ ಹೋಗಿ ತೆಗೆದುಕೊಂಡು ಬಂದು ಕಟ್ ಮಾಡಿದರೆ ಆ ಯುಗಾದಿ ಹಬ್ಬ ಸಂಭ್ರಮ ಎಷ್ಟು ಖುಷಿ ಇರುತ್ತೆ ಅಂತಂದರೆ, ಅದೇ ಹೇಳ್ಬೋದು. ಅದೇ ದುಡ್ಡು ತೆಗೆದುಕೊಂಡು ಬಂತಂದರೆ ತಂದು ಕಡೆ ಅಷ್ಟು ಆ ಖುಷಿ ಇರೋದಿಲ್ಲ. ಅದನ್ನು ನಾವು ಸ್ವತಃ ಅನುಭವಿಸಿ ಕಟ್ಬೇಕು. ಬಂದು ತೋಟಕ್ಕೆ ಹೋಗಿ ಕಟ್ಕೊಂಬಂದು ಕಟ್ಟಿದ್ರೆ ಅದು ಖುಷಿ ಆಗೋದು. ಭಾಳ ಸಡಗರ ಸಂಭ್ರಮದ ಈ ವರ್ಷ ಯುಗಾದಿ ಹಬ್ಬವನ್ನು ಆಚರಿಸ್ತಾ ಇದೀವಿ. ನಮಗೆ ಭಾರಿ ಸಂತೋಷ ಆಗ್ತಿದೆ ಸರ್ ಯುಗಾದಿ ಹಬ್ಬ ಆಚರಿಸಲಿಕ್ಕೆ. ನಮ್ಮ ಯೋಗ ನಮ್ಮ ಯೋಗ ತಂಡದ ಪರವಾಗಿ ಎಲ್ಲರೂ, ನಮ್ಮ ಹೊಸತನದ ಅಧ್ಯಕ್ಷರು ಎಲ್ಲರೂ ಹೋಗಿ ತೋಟಕ್ಕೆ ಹೋಗಿ ನಮ್ಮ ರುದ್ರ ಪೂಜೆ ರುದ್ರೇಶ್ ತೋಟ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಬೇವಿನ ಸೊಪ್ಪು, ಬಾಳೆ ಮಾವಿನ ಸೊಪ್ಪು, ಬಾಳೆಕಂದೆಲ್ಲ ತಂದು ಈ ಸರಿ ಭಾರಿ ಸಡಗರ ಸಂಭ್ರಮದಿಂದ ಯುಗಾದಿ ಹಬ್ಬನ ಆಚರಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ.
ನಿಮ್ ಯೋಗ ತಂಡದವರೆಲ್ಲರೂ.
ಅದಕ್ಕೆ ನಮ್ಮ ಯೋ ಹೊಸನಾಡ ಇದರಲ್ಲಿ ತೋಟಕ್ಕೆ ಹೋಗಿ ಹರ್ಕೊಂಬಂದಿದ್ದೀವಿ.
ಹಿಂದೂಗಳಿಗೆ ನಮಗೆ ಯುಗಾದಿ ಹಬ್ಬದ ಹೊಸ ವರ್ಷದ ಶುಭಾಶಯಗಳು. ನಾವು ಪ್ರತಿ ಹಿಂದೂಗಳನ್ನೋರು ಏನದಾರೋ ಈಗ ಯುಗಾದಿ ಹಬ್ಬನೇ ನಾವು ಹೊಸ ವರ್ಷ ಆಚರಿಸ್ಬೇಕು. ನಾವೇ ಸ್ವಂತ ಬಾಳೆಕಂದು, ಮಾವಿನ ಸೊಪ್ಪು, ಬೇವಿನ ಹೂವು ಎಲ್ಲ ಸೇರಿಸಿ ನಾವು ನಮ್ಮ ಗುರುಜಿ ಇದ್ದಾರೆ, ನಮ್ಮ ಸ ಇವರು ಗುಂಡಣ್ಣ ಇದ್ದಾರೆ, ನಮ್ಮ ಇವರು ಸುರೇಶ್ ಅಣ್ಣ ಇದ್ದಾರೆ. ನಾವೆಲ್ಲ ಹೋಗಿ ನಮ್ಮ ಪೌರ್ ಸತೀಶ್ ಅಂತ ಇದ್ದಾರೆ. ನಾವೆಲ್ಲ ಹೋಗಿ ಬೆಳಗಿಂದ ಎಂಜಾಯ್ ಮಾಡ್ಕೊಂಡು ಬಾಳೆಕಂದು ಮಾವಿನ ಸೊಪ್ಪು ಎಲ್ಲ ತಂದಿದ್ದೀವಿ. ಇವತ್ತು ನಮಗೆ ಎರಡು ಗಂಟೆ ಟೈಮ್ ಪಾಸ್ ಆಗಿದೆ ಗೊತ್ತಿಲ್ಲ. ಹೊಸ ಜೀವನ ಇದೇ ಥರ ಸುಖವಾಗಿರಲಿ.